ಹೊಸ ಕಥೆಗೆ ತಮಗೆಲ್ಲ ಸ್ವಾಗತ. ಇದು ಸಾಧಾರಣ ಕಥೆಯಲ್ಲ. ಸ್ವಲ್ಪ ಬಿಡುವು ಮಾಡಿಕೊಂಡು ಪೂರ್ತಿಯಾಗಿ ಕೇಳಿದರೆ ಒಂದು ಅದ್ಭುತವಾದ ಪಾಠವನ್ನು ಕಲಿಯುವುದು ಖಚಿತ. ಬೆಳಗಾವಿ ಜಿಲ್ಲೆಯಲ್ಲಿ ನಾಗರಾಜಯ್ಯನವರು ತಮ್ಮ ಮಗಳು ಲಕ್ಷ್ಮಿಯನ್ನು ತುಂಬಾ ಪ್ರೀತಿಯಿಂದ ಸಾಕಿ ಬೆಳೆಸಿದ್ದರು. ಅವರ ಹೆಂಡತಿ ಸಾವಿತ್ರಿಯವರು ಲಕ್ಷ್ಮಿ ಹತ್ತು ವರ್ಷದವಳಾಗಿದ್ದಾಗಲೇ ಗಂಡು ಮಗನನ್ನು ಹೆರುವಾಗ ಈ ಲೋಕ ಬಿಟ್ಟಿದ್ದರು. ಆ ದಿನದಿಂದ ನಾಗರಾಜಯ್ಯ ಅವರು ತಾಯಿ ಮತ್ತು ತಂದೆಯ ಇಬ್ಬರ ಜವಾಬ್ದಾರಿಯನ್ನು ಹೊತ್ತುಕೊಂಡು ತಮ್ಮ ಮಕ್ಕಳನ್ನು ಬೆಳೆಸಿದರು. ಲಕ್ಷ್ಮಿ ಬಹಳ ಸಾಧು ಸ್ವಭಾವದ ಹುಡುಗಿ. ಕಾಲೇಜಿನಲ್ಲಿ ವಾಣಿಜ್ಯ ವಿದ್ಯಾಭ್ಯಾಸ ಮುಗಿಸಿದ್ದಳು. ಆದರೆ ನಾಗರಾಜಯ್ಯನವರ ಸಣ್ಣ ಕಿರಾಣಿ ಅಂಗಡಿಯು ಮನೆಯ ಖರ್ಚನ್ನು ನೋಡಿಕೊಳ್ಳುತ್ತಿತ್ತು. ಲಕ್ಷ್ಮಿಗೆ ಇಪ್ಪತ್ತೈದು ವರ್ಷ ತುಂಬಿದಾಗ ನಾಗರಾಜಯ್ಯನವರಿಗೆ ಮಗಳ ಮದುವೆಯ ಚಿಂತೆ ಆರಂಭವಾಯಿತು. ಅದೇ ಸಮಯದಲ್ಲಿ ಅವರ ಪರಿಚಯದ ವ್ಯಾಪಾರಿ ಶಂಕರಪ್ಪ ಅವರು ತಮ್ಮ ಮಗ ಮನೋಹರನ ಮದುವೆಗೆ ಲಕ್ಷ್ಮಿಯನ್ನು ನೋಡಲು ಬಂದರು. ಮನೋಹರ ಹುಬ್ಬಳ್ಳಿಯಲ್ಲಿ ದೊಡ್ಡ ಸಿಮೆಂಟ್ ವ್ಯಾಪಾರ ನಡೆಸುತ್ತಿದ್ದನು. ಕಾರು, ಬಂಗಲೆ, ಹಣ ಎಲ್ಲವೂ ಇತ್ತು. ಆದರೆ ಶಂಕರಪ್ಪನವರು ಹೆಂಡತಿ ಕಮಲಾಬಾಯಿ ಅವರು ಹೇಳಿದರು, ನಮಗೆ ಹೆಣ್ಣು ಮಕ್ಕಳಿಲ್ಲ. ಲಕ್ಷ್ಮಿ ತುಂಬಾ ಸಾಧು ಹುಡುಗಿ ಅನ್ನೋದು ಊರಿನಲ್ಲೆಲ್ಲ ಹೆಸರಿದೆ. ಅವಳೇ ನಮ್ಮ ಮನೆಗೆ ಬರಬೇಕು. ನಾಗರಾಜಯ್ಯ ಮಗಳ ಭವಿಷ್ಯದ ಬಗ್ಗೆ ತುಂಬಾ ಯೋಚಿಸಿದರು. ಶಂಕರಪ್ಪನವರು ಗೌರವಾನ್ವಿತ ಕುಟುಂಬದವರು. ಮನೋಹರನು ವ್ಯಾಪಾರದಲ್ಲಿ ಯಶಸ್ವಿ. ಆದರೆ ನಾಗರಾಜಯ್ಯನಿಗೆ ಮನೋಹರನ ಕಣ್ಣುಗಳಲ್ಲಿ ಏನೋ ಅಹಂಕಾರದ ಮಿಂಚು ಕಾಣಿಸಿತ್ತು. ಆದರೂ ಮಗಳ ಭವಿಷ್ಯಕ್ಕಾಗಿ ಅವರು ಮದುವೆಗೆ ಒಪ್ಪಿದರು. ಲಕ್ಷ್ಮಿ ತನ್ನ ತಂದೆಯ ನಿರ್ಧಾರವನ್ನು ಸಂತೋಷದಿಂದ ಒಪ್ಪಿಕೊಂಡಳು. ಅಪ್ಪ, ನೀವು ನನ್ನನ್ನು ಯಾವ ಮನೆಗೆ ಕಳಿಸಿದರೂ ಅಲ್ಲಿಯ ಮಣ್ಣಾಗಿ ಬದುಕುತ್ತೇನೆ ಎಂದು ತಂದೆಗೆ ಮಾತು ಕೊಟ್ಟಳು. ಮದುವೆ ಭವ್ಯವಾಗಿ ನಡೆಯಿತು. ಹುಬ್ಬಳ್ಳಿಯಲ್ಲಿ ಐನೂರು ಜನರಿಗೆ ಔತಣ. ನಾಗರಾಜಯ್ಯನವರು ತಮ್ಮ ಎಲ್ಲ ಉಳಿತಾಯವನ್ನು ಖಾಲಿ ಮಾಡಿ ಮಗಳಿಗೆ ಯಾವುದೇ ಕೊರತೆ ಆಗಬಾರದೆಂದು ಚಿನ್ನದ ಒಡವೆಗಳು ಮಾಡಿಸಿದ್ದರು. ಆದರೆ ಮದುವೆಯ ದಿನವೇ ಮನೋಹರನ ಸ್ನೇಹಿತ ಸುರೇಶನು ಮನೋಹರನಿಗೆ ಮೆಲ್ಲನೆ ಹೇಳಿದನು, ಮ್ಯಾನ್, ಸುಂದರ ಹೆಣ್ಣು ಸಿಕ್ಕಿದ್ದು ಏನೋ ಸರಿ, ಆದರೆ ದುಡ್ಡು ಮಾತ್ರ ಒಂದ್ ರೂಪಾಯಿ ಕೂಡ ಕೊಟ್ಟೇ ಇಲ್ಲ. ಇಷ್ಟು ದೊಡ್ಡ ವ್ಯಾಪಾರಿ ಮಗ ನಿನಗೆ ಇವರು ಬೇಕಾದಷ್ಟು ದೊಡ್ಡ ವರದಕ್ಷಿಣೆ ಕೊಡಬೇಕಿತ್ತು. ಆ ಮಾತು ಮನೋಹರನ ಮನಸ್ಸಿನಲ್ಲಿ ಮುಳ್ಳು ತಿವಿದಂತಾಯಿತು. ಮದುವೆಯಾದ ಮೊದಲ ತಿಂಗಳು ಸುಖದಿಂದ ಕಳೆಯಿತು. ಲಕ್ಷ್ಮಿ ತುಂಬಾ ಶ್ರಮಜೀವಿಯಾಗಿದ್ದಳು. ಬೆಳಗ್ಗೆ ಐದು ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸುತ್ತಿದ್ದಳು. ಅತ್ತೆ ಕಮಲಾಬಾಯಿಯವರು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಆದರೆ ಮನೋಹರನ ವರ್ತನೆ ಮಾತ್ರ ದಿನೇ ದಿನೇ ಬದಲಾಗತೊಡಗಿತು. ಅವನಿಗೆ ತನ್ನ ಸ್ನೇಹಿತಲ ಮಾತುಗಳೇ ಮನಸ್ಸಿನಲ್ಲಿ ಮೊಳೆಯುತ್ತಿದ್ದವು. ಅವನು ಲಕ್ಷ್ಮಿಗೆ ತಿರುಗು ಮಾತುಗಳಾಡತೊಡಗಿದನು. ಒಂದು ದಿನ ಸಂಜೆ ಮನೋಹರ ಕಚೇರಿಯಿಂದ ಮನೆಗೆ ಬಂದಾಗ ಲಕ್ಷ್ಮಿ ಅವನಿಗೆ ಕಾಫಿ ತಂದಳು. ಅವನು ಕಪ್ಪನ್ನು ಕೈಗೆ ತೆಗೆದುಕೊಂಡು ಒಂದು ಸಿಪ್ ಮಾಡಿ ಕೋಪದಿಂದ ನೆಲಕ್ಕೆ ಎಸೆದನು. ಏನಿದು, ಕಾಫಿ ಹೆಸರಲ್ಲಿ ಬಿಸಿ ನೀರು ಕುಡಿಸ್ತೀಯಾ? ನಿನ್ನ ಮನೆಯಲ್ಲಿ ಹೀಗೆ ಕುಡಿತಿದ್ದೀರಾ ಬಡ್ಡಿ ಕಾಫಿ? ಲಕ್ಷ್ಮಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಅವಳು ಮೌನವಾಗಿ ನೆಲವುರಿಸಿ ಮತ್ತೆ ಕಾಫಿ ಮಾಡಿ ತಂದಳು. ಕಮಲಾಬಾಯಿಯವರು ಮಗನಿಗೆ ಹೇಳಿದರು, ಮನೋಹರ, ಏನೋ ಆಗಿ ಹೋಯಿತು ನಿನಗೆ. ಲಕ್ಷ್ಮಿ ಎಷ್ಟು ಒಳ್ಳೆ ಹುಡುಗಿ, ಇವಳನ್ನು ಹೀಗೆ ನೋಯಿಸಬೇಡ. ಆದರೆ ಮನೋಹರನು ಅಮ್ಮನ ಮಾತನ್ನು ಕಿವಿ ತುಂಬಿಕೊಳ್ಳಲೇ ಇಲ್ಲ.
ದಿನಗಳು ಕಳೆದಂತೆ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಮನೋಹರ ರಾತ್ರಿ ಮನೆಗೆ ಬರುವುದೇ ಇಲ್ಲ. ಬಂದರೆ ಕುಡಿದು ಬರುತ್ತಿದ್ದನು. ಲಕ್ಷ್ಮಿ ಅವನಿಗಾಗಿ ಬಾಗಿಲ ಬಳಿ ಕಾಯುತ್ತಿದ್ದಳು. ಅವನು ಬಂದು, ಏನ್ ಹೀಗೆ ನೋಡ್ತಾ ಇದ್ದೀಯಾ? ನಾನೇನು ಕಳ್ಳ ಕೆಲಸ ಮಾಡಿ ಬಂದಿದ್ದೀನಾ? ಎಲ್ಲಾ ನನ್ನ ಸ್ನೇಹಿತರು ನಗುತ್ತಾರೆ ನನ್ನನ್ನು ನೋಡಿ. ವರದಕ್ಷಿಣೆ ಇಲ್ಲದೆ ಮದುವೆ ಮಾಡಿಕೊಂಡ ಅಂತ ಹೇಳುತ್ತಾರೆ. ನನಗೆ ನಾಚಿಕೆ ಆಗುತ್ತಾ ಇದೆ ಎಂದು ಅವಮಾನಿಸುತ್ತಿದ್ದನು. ಲಕ್ಷ್ಮಿ ಮೌನವಾಗಿ ಕಣ್ಣೀರು ಒರೆಸುತ್ತಿದ್ದಳು. ಒಂದು ದಿನ ಮನೋಹರ ಮದ್ಯದ ಅಮಲದಲ್ಲಿ ಬಂದು ಲಕ್ಷ್ಮಿಯ ಮೇಲೆ ಕೈ ಎತ್ತಿ ಹೊಡೆದನು. ನಿನ್ನ ತಂದೆ ಐದು ಲಕ್ಷ ರೂಪಾಯಿ ವರದಕ್ಷಿಣೆ ಯಾವಾಗ ಕೊಡುತ್ತಾನೋ? ಬಡತನದ ಹುಡುಗಿಯಾಗಿ ನನ್ನ ಜೀವನ ಹಾಳು ಮಾಡಿದ್ದೀಯಾ ಎಂದು ಅವನು ಕೂಗಿದನು. ಲಕ್ಷ್ಮಿಯ ತುಟಿಯಿಂದ ನೆತ್ತರು ಸುರಿಯಿತು. ಶಂಕರಪ್ಪನವರು ಮತ್ತು ಕಮಲಾಬಾಯಿ ಅವರು ಓಡಿ ಬಂದರು. ಶಂಕರಪ್ಪ ಮಗನಿಗೆ ಬೈದು, ನೀನು ಏನ್ ಮಾಡುತ್ತಿದ್ದೀಯಾ? ನಮ್ಮ ಕುಲದಲ್ಲಿ ಇಂತಹ ಅಧರ್ಮ ಆಗಬೇಕಾ ಎಂದು ಕೂಗಿದರು. ಆದರೆ ಮನೋಹರ ಎದುರು ನಿಂತು, ಎಲ್ಲ ನಿಮ್ಮ ತಪ್ಪು, ವರದಕ್ಷಿಣೆ ಇಲ್ಲದೆ ಮದುವೆ ಮಾಡಿಕೊಡುತ್ತೀರಾ? ಈಗ ಜನ ನನ್ನನ್ನು ನೋಡಿ ನಗುತ್ತಾರೆ ಎಂದು ಹೇಳಿ ಹೊರಗೆ ಹೋದನು. ಲಕ್ಷ್ಮಿ ರಾತ್ರಿ ಮಲಗಿದಳು. ಆದರೆ ಅವಳ ಮನಸ್ಸು ಒಂದೇ ಚಿಂತೆಯಲ್ಲಿತ್ತು. ನಾನು ತಂದೆಯ ಬಳಿ ಹೋದರೆ ಅವರಿಗೆ ತುಂಬಾ ನೋವಾಗುತ್ತದೆ. ಅವರು ತಮ್ಮ ಜೀವನ ಪೂರ್ತಿ ನನಗಾಗಿ ಕಷ್ಟಪಟ್ಟರು. ಈಗ ವಯಸ್ಸಾಗಿದೆ. ನಾನು ಮತ್ತೆ ಹೋಗಿ ಅವರಿಗೆ ಹೊರೆಯಾಗಬಾರದು. ತಮ್ಮನಿಗೆ ಇನ್ನೂ ಮದುವೆಯೂ ಆಗಿಲ್ಲ. ನಾನು ಮನೆಗೆ ಹೋದರೆ ಅವನ ಮದುವೆಗೂ ತೊಂದರೆಯಾಗುತ್ತದೆ ಎಂದು ಅವಳು ಮನಸ್ಸಿನಲ್ಲಿ ನಿರ್ಧರಿಸಿದಳು. ನನ್ನ ಯಾವ ನೋವನ್ನು ನಾನು ಅಪ್ಪನಿಗೆ ತಿಳಿಸುವುದಿಲ್ಲ. ಇಲ್ಲೇ ಬದುಕುತ್ತೇನೆ. ಮರುದಿನ ಬೆಳಗ್ಗೆ ಕಮಲಾಬಾಯಿಯವರು ಲಕ್ಷ್ಮಿಯನ್ನು ಕರೆದು, ಮಗಳೇ, ನನ್ನನ್ನು ಕ್ಷಮಿಸು. ನನ್ನ ಮಗ ತಪ್ಪುದಾರಿ ಹಿಡಿದಿದ್ದಾನೆ. ಕೆಲವು ದಿನಗಳ ಕಾಲ ನೀನು ನಿನ್ನ ತಂದೆಯ ಮನೆಗೆ ಹೋಗಿ ಬಾ. ಆಗ ಮನೋಹರ ತಾನಾಗಿಯೇ ಸರಿಯಾಗುತ್ತಾನೆ ಎಂದು ಹೇಳಿದರು. ಆದರೆ ಲಕ್ಷ್ಮಿಯವರ ಕಾಲ ಹಿಡಿದು, ಅಮ್ಮ, ನಾನು ಎಲ್ಲಿಗೂ ಹೋಗುವುದಿಲ್ಲ. ಇದೇ ನನ್ನ ಮನೆ. ಗಂಡನ ಮನೆಯೇ ನನ್ನ ಮನೆ. ನನ್ನ ಗಂಡ ನನ್ನನ್ನು ಒಪ್ಪಿಕೊಳ್ಳುವವರೆಗೂ ನಾನು ಕಾಯುತ್ತೇನೆ. ಬೇಕಾದರೆ ನಾನು ಇಲ್ಲಿ ಕೆಲಸದವರಂತೆ ಇರುತ್ತೇನೆ. ಆದರೆ ಎಲ್ಲಿಗೂ ಹೋಗುವುದಿಲ್ಲ ಎಂದು ಹೇಳಿದಳು. ಕಮಲಾಬಾಯಿಯವರಿಗೆ ಈ ಹುಡುಗಿಯ ತ್ಯಾಗವನ್ನು ನೋಡಿ ಕಣ್ಣೀರು ಬಂತು. ಹೀಗೆ ವರ್ಷಗಳು ಕಳೆದವು. ಲಕ್ಷ್ಮಿ ಮನೆಯಲ್ಲಿ ಎಲ್ಲಾ ಕೆಲಸ ಮಾಡುತ್ತಿದ್ದಳು. ಮನೋಹರ ಹೆಂಡತಿಯ ಜೊತೆ ಮಾತನಾಡುವುದೇ ಇಲ್ಲ. ಅವನು ಈಗ ತನ್ನ ಕಚೇರಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಹುಡುಗಿ ಪ್ರಿಯಾಂಕನೊಂದಿಗೆ ಸಮಯ ಕಳೆಯತೊಡಗಿದನು. ಪ್ರಿಯಾಂಕಾ ಅತ್ಯಂತ ಆಧುನಿಕ ಹುಡುಗಿ. ಬೆಂಗಳೂರಿನಿಂದ ಬಂದವಳು, ತುಂಬಾ ಚುರುಕು. ಆದರೆ ಅವಳ ಮುಖದಲ್ಲಿ ಮಾಧುರ್ಯವಿರಲಿಲ್ಲ. ಮನೋಹರನಿಗೆ ಅವಳ ಆಧುನಿಕತೆ ಇಷ್ಟವಾಗಿತ್ತು. ಒಂದು ದಿನ ತಂದೆ ನಾಗರಾಜಯ್ಯನವರು ತಮ್ಮ ಮಗಳನ್ನು ನೋಡಲು ಬಂದರು. ಅವರೊಂದಿಗೆ ಲಕ್ಷ್ಮಿಯ ತಮ್ಮ ರಮೇಶನೂ ಬಂದಿದ್ದನು. ರಮೇಶ ಈಗ ಇಪ್ಪತ್ತು ವರ್ಷದವನಾಗಿದ್ದನು. ಅವನಿಗೆ ಅಕ್ಕನ ಮೇಲೆ ಅಪಾರ ಪ್ರೀತಿ. ಲಕ್ಷ್ಮಿ ತಂದೆ ಮತ್ತು ತಮ್ಮನನ್ನು ನೋಡಿ ತುಂಬಾ ಸಂತೋಷವಾಯಿತು. ಅವಳು ಎಂದಿನಂತೆ ಸಂತೋಷದ ನಟನೆ ಮಾಡಿದಳು. ತಂದೆ ಮತ್ತು ತಮ್ಮನ ಮುಂದೆ ತನ್ನ ನೋವನ್ನು ಮರೆಮಾಚಿದಳು. ನಾಗರಾಜಯ್ಯನವರು, ಮಗನೇ, ನೀನು ಚೆನ್ನಾಗಿದ್ದೀಯಾ ಎಂದು ಕೇಳಿದರು. ಲಕ್ಷ್ಮಿ, ಹೌದು ಅಪ್ಪ, ನಾನು ತುಂಬಾ ಸಂತೋಷವಾಗಿದ್ದೇನೆ. ಅತ್ತೆ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ ಎಂದು ಹೇಳಿದಳು. ಆದರೆ ರಮೇಶ ಅಕ್ಕನ ಕಣ್ಣುಗಳಲ್ಲಿ ಮರೆಮಾಡಿದ ದುಃಖವನ್ನು ಗುರುತಿಸಿದನು. ಅವನು ಅಕ್ಕನ ಕೈ ಹಿಡಿದು, ಅಕ್ಕ, ನಿನಗೇನಾದ್ರೂ ತೊಂದರೆ ಇದ್ದರೆ ನನಗೆ ಹೇಳು. ನಾನು ಈಗ ದೊಡ್ಡವನಾಗಿದ್ದೇನೆ ಎಂದು ಮೆಲ್ಲನೆ ಹೇಳಿದನು. ಲಕ್ಷ್ಮಿ ಅವನ ತಲೆಗೆ ಹೈ ಹಾಕಿ, ನಾನು ಚೆನ್ನಾಗಿದ್ದೇನೆ ರಾಮು. ನೀನು ನಿನ್ನ ಓದನ್ನು ಚೆನ್ನಾಗಿ ಮುಗಿಸು. ಅಪ್ಪನಿಗೆ ಒಳ್ಳೆಯ ಆಸರೆಯಾಗು ಎಂದು ಹೇಳಿದಳು.
ತಂದೆಯವರು ಹೋದ ನಂತರ ಲಕ್ಷ್ಮಿ ತನ್ನ ಕೋಣೆಯಲ್ಲಿ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ಅವಳ ಮನಸ್ಸು ಹೇಳುತ್ತಿತ್ತು, ನಾನು ಎಷ್ಟು ಪ್ರಯತ್ನ ಮಾಡಿದರೂ ಗಂಡನ ಮನಸ್ಸು ಗೆಲ್ಲಲು ಆಗುತ್ತಿಲ್ಲ. ಆದರೂ ನಾನು ಬಿಡುವುದಿಲ್ಲ. ಒಂದು ದಿನ ಅವನು ನನ್ನ ಪ್ರೀತಿಯನ್ನು ಅರಿತುಕೊಳ್ಳುತ್ತಾನೆ. ಆದರೆ ಪರಿಸ್ಥಿತಿ ಇನ್ನಷ್ಟು ಹದಗೆಟ್ಟಿತು. ಮನೋಹರ ಈಗ ಪ್ರಿಯಾಂಕನೊಂದಿಗೆ ಸಾರ್ವಜನಿಕವಾಗಿಯೇ ತಿರುಗಾಡತೊಡಗಿದನು.
ಹುಬ್ಬಳ್ಳಿಯಲ್ಲಿ ಅಕ್ಕಪಕ್ಕದ ಮನೆಯ ಜನರು ಮಾತನಾಡತೊಡಗಿದ್ದರು. ಶಂಕರಪ್ಪನವರಿಗೆ ಮತ್ತು ಕಮಲಾಬಾಯಿಯವರಿಗೆ ತುಂಬಾ ನಾಚಿಕೆಯಾಗುತ್ತಿತ್ತು. ಅವರು ಮಗನಿಗೆ ಎಷ್ಟು ಹೇಳಿದರೂ ಅವನು ಕೇಳಿಲ್ಲ. ಒಂದು ದಿನ ಶಂಕರಪ್ಪ ಮನೋಹರನಿಗೆ ಕಠಿಣವಾಗಿ ಮತ್ತು ಕೋಪದಿಂದ ಹೇಳಿದರು, ಮಗನೇ ಮನೋಹರ, ನೀನು ನಮ್ಮ ಕುಲದ ಮಾನ ಕೆಡಿಸುತ್ತಿದ್ದೀಯಾ. ಲಕ್ಷ್ಮೀ ಸತಿ ಸಾವಿತ್ರಿ, ಅವಳು ಎಷ್ಟು ತಾಳಿಕೊಂಡಿದ್ದಾಳೆ ನೋಡು, ನೀನು ಒಳ್ಳೆಯವನಾಗು. ಮನೋಹರ ಕೋಪದಿಂದ, ಅಪ್ಪ, ನಾನು ಲಕ್ಷ್ಮಿಯನ್ನು ಮದುವೆಯಾದುದೇ ನಿಮ್ಮ ಒತ್ತಾಯದಿಂದ. ನನಗೆ ಅವಳ ಜೊತೆ ಮದುವೆ ಇಷ್ಟವಿರಲಿಲ್ಲ. ಈಗ ನಾನು ಪ್ರಿಯಾಂಕನನ್ನು ಪ್ರೀತಿಸುತ್ತೇನೆ. ನಾನು ಲಕ್ಷ್ಮಿಗೆ ವಿಚ್ಛೇದನ ನೀಡಿ ಪ್ರಿಯಾಂಕನನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದನು. ಆ ಮಾತು ಕೇಳಿ ಲಕ್ಷ್ಮಿಯ ಪಾದ ಕೆಳಗಿನಿಂದ ನೆಲ ಜಾರಿದಂತಾಯಿತು. ಆದರೆ ಅವಳು ಇನ್ನೂ ಧೈರ್ಯದಿಂದ ನಿಂತಿದ್ದಳು. ಅವಳು ಮನೋಹರನ ಮುಂದೆ ನಿಂತು, ನೀವು ಏನು ಮಾಡಿದರೂ ನನಗೆ ಪರವಾಗಿಲ್ಲ, ಆದರೆ ನಾನು ನಿಮ್ಮ ಹೆಂಡತಿ, ನನ್ನ ಮಂಗಳಸೂತ್ರ ನೀವೇ ಕಟ್ಟಿದ್ದೀರಿ, ನಾನು ಈ ಮನೆಯನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಹೇಳಿದಳು. ಮನೋಹರ, ನೀನು ಹೇಗೆ ಬೇಕಾದರೂ ಇರು, ಆದರೆ ನಾನು ನನ್ನ ಜೀವನ ನಡೆಸುತ್ತೇನೆ ಎಂದು ಹೇಳಿ ಹೋದನು. ಆರು ತಿಂಗಳ ನಂತರ ಮನೋಹರ ಮತ್ತು ಪ್ರಿಯಾಂಕಾ ನ್ಯಾಯಾಲಯದಲ್ಲಿ ನೋಂದಣಿ ಮದುವೆ ಮಾಡಿಕೊಂಡರು. ಲಕ್ಷ್ಮಿ ಅವನಿಗೆ ವಿಚ್ಛೇದನ ಪತ್ರಗಳಿಗೆ ಸಹಿ ಮಾಡಿಲ್ಲ. ಆದರೆ ಮನೋಹರ ಪ್ರಿಯಾಂಕನನ್ನು ಮನೆಗೆ ಕರೆತಂದನು. ಶಂಕರಪ್ಪ ಮತ್ತು ಕಮಲಾಬಾಯಿಯವರು ತುಂಬಾ ದುಃಖಿತರಾದರು. ಆದರೆ ಅವರಿಗೆ ಏನು ಮಾಡಲಾಗಲಿಲ್ಲ. ಲಕ್ಷ್ಮಿ ಮನೆಯ ಒಂದು ಸಣ್ಣ ಕೋಣೆಯಲ್ಲಿ ವಾಸವಾಗಿದ್ದಳು. ಕಮಲಾಬಾಯಿಯವರು ಲಕ್ಷ್ಮಿಗೆ, ಮಗಳೇ, ನೀನು ಇನ್ನೂ ಇಲ್ಲಿ ಏಕೆ ಇರುತ್ತೀಯಾ? ನಿನ್ನ ತಂದೆಯ ಬಳಿ ಹೋಗು ಎಂದು ಹೇಳಿದರು. ಆದರೆ ಲಕ್ಷ್ಮಿ, ಅಮ್ಮ, ನನಗೆ ಬೇರೆ ಯಾವ ಮನೆಯಿಲ್ಲ, ಇದೇ ನನ್ನ ಮನೆ, ನಾನು ಇಲ್ಲೇ ಇರುತ್ತೇನೆ, ನಿಮಗೆ ಸೇವೆ ಮಾಡುತ್ತೇನೆ ಎಂದು ಹೇಳಿದಳು. ಪ್ರಿಯಾಂಕಾ ಮನೆಗೆ ಬಂದ ನಂತರ ಅವಳು ತನ್ನ ನಿಜವಾದ ರೂಪ ತೋರಿಸತೊಡಗಿದಳು. ಅವಳು ಮನೋಹರನಿಗೆ, ಮನೋಹರ, ನೋಡು, ನಾನು ಆ ನಿನ್ನ ವಯಸ್ಸಾದ ತಂದೆತಾಯಿ ಮತ್ತು ಹಳೇ ಹೆಂಡತಿಯ ಜೊತೆ ಒಂದೇ ಮನೆಯಲ್ಲಿ ಇರಲಾರೆ. ಅವರನ್ನೆಲ್ಲ ಬೇರೆ ಮನೆಗೆ ಕಳಿಸು, ಇಲ್ಲ ಆ ಲಕ್ಷ್ಮಿಯನ್ನಾದರೂ ಹೊರಹಾಕು ಎಂದು ಹೇಳಿದಳು. ಮನೋಹರ ತನ್ನ ತಂದೆತಾಯಿಗೆ, ನೀವು ನಿಮ್ಮ ಹಳೆಯ ಮನೆಗೆ ಹೋಗಿ, ನಾನು ಮತ್ತು ಪ್ರಿಯಾಂಕಾ ಇಲ್ಲಿ ವಾಸಿಸುತ್ತೇವೆ ಎಂದು ಹೇಳಿದನು. ಶಂಕರಪ್ಪನವರಿಗೆ ಮನೆ ಬಿಡುವುದು ಕಷ್ಟವಾಯಿತು. ಆದರೆ ಮಗನ ಒತ್ತಾಯದಲ್ಲಿ ಅವರು ತಮ್ಮ ಹಳೆಯ ಮನೆಗೆ ಹೋದರು. ಲಕ್ಷ್ಮಿಯನ್ನು ಕೂಡ ಅವರೊಂದಿಗೆ ಕರೆದುಕೊಂಡು ಹೋದರು.
ಮನೋಹರ ಈಗ ಪ್ರಿಯಾಂಕನ ಮಾತು ಕೇಳಿ ವ್ಯಾಪಾರದಲ್ಲಿ ದೊಡ್ಡ ದೊಡ್ಡ ಹೂಡಿಕೆ ಮಾಡತೊಡಗಿದನು. ಪ್ರಿಯಾಂಕ ತನ್ನ ಸ್ನೇಹಿತರ ಮೂಲಕ ಕೆಲವು ಯೋಜನೆಗಳನ್ನು ತಂದಳು. ಮನೋಹರ ತನ್ನ ಎಲ್ಲ ಆಸ್ತಿಪಾಸ್ತಿಯನ್ನು ಪ್ರಿಯಾಂಕ ಹೆಸರಿಗೆ ಮಾಡಿದನು. ಏಕೆಂದರೆ ಪ್ರಿಯಾಂಕ, ನೀನು ನನ್ನನ್ನು ನಿಜವಾಗಿ ಪ್ರೀತಿಸಿದರೆ ಎಲ್ಲವನ್ನೂ ನನ್ನ ಹೆಸರಿಗೆ ಮಾಡು, ಇಲ್ಲದಿದ್ದರೆ ನಾನು ನಿನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ಬೆದರಿಕೆ ಹಾಕಿದಳು. ಮನೋಹರ ಅವಳ ಪ್ರೀತಿಯಲ್ಲಿ ಕುರುಡನಾಗಿದ್ದನು. ಅವನು ತನ್ನ ಎಲ್ಲ ಆಸ್ತಿಯನ್ನು ಪ್ರಿಯಾಂಕ ಹೆಸರಿಗೆ ಮಾಡಿದನು. ಆದರೆ ಪ್ರಿಯಾಂಕ ಮತ್ತು ಅವಳ ಸ್ನೇಹಿತರು ಮನೋಹರನನ್ನು ದೊಂಡಬಲೆಗೆ ಸಿಕ್ಕಿಸಿದ್ದರು. ಅವರು ಮನೋಹರನ ಹಣವನ್ನು ಬೇರೆ ಬೇರೆ ಯೋಜನೆಗಳಲ್ಲಿ ಹೂಡಿಸಿ ಎಲ್ಲವನ್ನೂ ಕಳೆದುಕೊಳ್ಳುವಂತೆ ಮಾಡಿದರು. ಒಂದು ದಿನ ಮನೋಹರ ಮನೆಗೆ ಬಂದಾಗ ಮನೆಯಲ್ಲಿ ಪ್ರಿಯಾಂಕ ಇರಲಿಲ್ಲ. ಅವಳು ತನ್ನ ಎಲ್ಲಾ ಸಾಮಾನುಗಳನ್ನು ತೆಗೆದುಕೊಂಡು ಹೋಗಿದ್ದಳು. ಮೇಜಿನ ಮೇಲೆ ಒಂದು ಪತ್ರ ಇತ್ತು. ಅದರಲ್ಲಿ ಹೀಗೆ ಬರೆದಿತ್ತು: ಮನೋಹರ, ನನಗೆ ಬೇಕಾಗಿದ್ದು ನಿನ್ನ ಹಣ, ಅದು ಸಿಕ್ಕಿತು. ಈಗ ನನಗೆ ನೀನು ಬೇಡ, ನಾನು ಹೊರಡುತ್ತಿದ್ದೇನೆ. ಆಸ್ತಿಯೆಲ್ಲ ನನ್ನ ಹೆಸರಿನಲ್ಲಿದೆ, ನೀನು ಏನು ಮಾಡಲು ಸಾಧ್ಯವಿಲ್ಲ. ಇಂತಿ ಪ್ರಿಯಾಂಕ. ಮನೋಹರನಿಗೆ ಅದನ್ನು ಓದಿ ಆಘಾತವಾಯಿತು. ಅವನು ತಲೆ ಹಿಡಿದುಕೊಂಡು ಕುಳಿತುಕೊಂಡನು. ಅವನಿಗೆ ತಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೇನೆ ಎಂದು ಅರ್ಥವಾಯಿತು. ಅವನು ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದನು. ಅವನಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಎಲ್ಲ ಕಳೆದುಹೋಯಿತು. ವ್ಯಾಪಾರ, ಹಣ, ಆಸ್ತಿ, ಮಾನ ಎಲ್ಲವೂ ಹೋಯಿತು. ಅವನು ಈಗ ಬೀದಿಗೆ ಬಂದವನಾದನು. ಕೆಲವು ದಿನಗಳು ಅವನು ಸ್ನೇಹಿತರ ಮನೆಯಲ್ಲಿ ಇದ್ದನು. ಆದರೆ ಅವರೆಲ್ಲರೂ ಅವನನ್ನು ತಿರಸ್ಕರಿಸಿದರು. ಹಣ ಇದ್ದಾಗ ನಮ್ಮನ್ನು ಬಡವ ಅನ್ನುತ್ತಿದ್ದೆ, ಈಗ ಬಂದಿದ್ದೀಯಾ ಸಹಾಯಕ್ಕೆ ಎಂದು ಹೇಳಿದರು. ಮನೋಹರನಿಗೆ ಅರ್ಥವಾಯಿತು, ಪ್ರಪಂಚದಲ್ಲಿ ಹಣಕ್ಕೆ ಮಾತ್ರ ಬೆಲೆಯಿದೆ, ಸಂಬಂಧಗಳಿಗೆ ಬೆಲೆಯಿಲ್ಲ ಎಂದು. ಒಂದು ದಿನ ಮಳೆಯಲ್ಲಿ ಅವನು ನೆನೆದುಕೊಂಡು ದಾರಿಯಲ್ಲಿ ಹೋಗುತ್ತಿದ್ದನು. ಅವನಿಗೆ ಎಲ್ಲಿ ಹೋಗಬೇಕು ಎಂದು ಅರ್ಥವಾಗುತ್ತಿರಲಿಲ್ಲ. ಆಗ ಅವನ ಮನಸ್ಸಿನಲ್ಲಿ ಲಕ್ಷ್ಮಿಯ ನೆನಪು ಬಂತು. ಅವಳು ಎಷ್ಟು ಕಷ್ಟಪಟ್ಟಳು, ನನ್ನನ್ನು ಎಷ್ಟು ಪ್ರೀತಿಸಿದಳು, ನಾನು ಅವಳನ್ನು ಎಷ್ಟು ನೋಯಿಸಿದೆ, ಆದರೂ ಅವಳು ನನ್ನನ್ನು ಬಿಟ್ಟು ಹೋಗಲಿಲ್ಲ. ಈಗ ನಾನು ಅವಳ ಬಳಿ ಹೋಗಲು ಯೋಗ್ಯನಾ ಎಂದು ಯೋಚಿಸಿದನು. ಆದರೆ ಬೇರೆ ದಾರಿ ಇರಲಿಲ್ಲ. ಅವನು ತನ್ನ ತಂದೆಯ ಹಳೆಯ ಮನೆಗೆ ಹೋದನು. ಶಂಕರಪ್ಪನವರು ಬಾಗಿಲು ತೆರೆದಾಗ ಮಗನನ್ನು ನೋಡಿದರು. ಮನೋಹರನ ಸ್ಥಿತಿ ಅವರಿಗೆ ಕಣ್ಣೀರು ತಂದಿತು. ಮನೋಹರ, ನೀನು ಏನಾಗಿದ್ದೀಯಾ ಎಂದು ಕೇಳಿದರು. ಮನೋಹರ ತಂದೆಯ ಕಾಲಿಗೆ ಬಿದ್ದು, ಅಪ್ಪ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿ, ಎಲ್ಲವನ್ನೂ ಕಳೆದುಕೊಂಡಿದ್ದೇನೆ ಎಂದು ಬಿಕ್ಕಬಿಕ್ಕಿ ಅಳತೊಡಗಿದನು. ಶಂಕರಪ್ಪ ಮಗನನ್ನು ತಬ್ಬಿ ಒಳಗೆ ಕರೆದರು. ಕಮಲಾಬಾಯಿಯವರು ಮಗನನ್ನು ನೋಡಿ ಕಣ್ಣೀರು ಸುರಿಸಿದರು. ಮಗನೇ, ನೀನು ನೋಡು ಏನಾಗಿದ್ದೀಯಾ, ನಾವು ಎಷ್ಟು ಹೇಳಿದರೂ ನೀನು ಕೇಳಿಲ್ಲ ಎಂದು ಅಳುತ್ತಿದ್ದರು. ಆಗ ಒಳಗಿನ ಕೋಣೆಯಿಂದ ಲಕ್ಷ್ಮಿ ಹೊರಗೆ ಬಂದಳು. ಮನೋಹರನನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಒಂದು ಕ್ಷಣ ನೋವು ಮಿಂಚಿತು. ಆದರೆ ಅವಳು ಮೌನವಾಗಿ ನಿಂತಿದ್ದಳು. ಮನೋಹರ ಲಕ್ಷ್ಮಿಯನ್ನು ನೋಡಿ ಲಕ್ಷ್ಮಿ ಎಂದು ಹೇಳಿ ನಿಂತನು. ಏನು ಹೇಳಬೇಕು ಎಂದು ಅವನಿಗೆ ತಿಳಿಯಲಿಲ್ಲ.
ಲಕ್ಷ್ಮಿ ಮೆಲ್ಲನೆ ಬಂದು, ನೀವು ಸ್ನಾನ ಮಾಡಿ ಬನ್ನಿ, ನಾನು ತಿಂಡಿ ತರುತ್ತೇನೆ ಎಂದು ಹೇಳಿದಳು. ಮನೋಹರನಿಗೆ ನಂಬಲಾಗಲಿಲ್ಲ. ತಾನು ಅವಳಿಗೆ ಎಷ್ಟು ಕೇಡು ಮಾಡಿದ್ದನೋ, ಆದರೂ ಅವಳು ಇನ್ನೂ ತನ್ನನ್ನು ಗಂಡನಂತೆ ನೋಡುತ್ತಿದ್ದಾಳೆ. ಅವನು ಸ್ನಾನ ಮಾಡಿ ಬಂದನು. ಲಕ್ಷ್ಮಿ ಅವನಿಗೆ ಊಟ ಬಡಿಸಿದಳು. ಅವನು ತಿನ್ನಲು ಆರಂಭಿಸಿದನು, ಆದರೆ ಗಂಟಲಿಗೆ ಇಳಿಯಲಿಲ್ಲ. ಅವನ ಕಣ್ಣುಗಳಿಂದ ನೀರು ಜಾರಿತು. ಲಕ್ಷ್ಮಿ, ನಾನು ನಿನಗೆ ಎಷ್ಟು ಕೇಡು ಮಾಡಿದೆ, ನೀನು ಇನ್ನೂ ನನಗೆ ಏಕೆ ಊಟ ಬಡಿಸುತ್ತೀಯಾ ಎಂದು ಕೇಳಿದನು. ಲಕ್ಷ್ಮಿ ಮೆಲ್ಲನೆ ಹೇಳಿದಳು, ನೀವು ನನ್ನ ಗಂಡ, ನನಗೆ ಅಗ್ನಿಸಾಕ್ಷಿಯಾದಿ ಮಂಗಳಸೂತ್ರ ಕಟ್ಟಿದ್ದೀರಿ. ಏನಾದರೂ ಸಹ ನಿಮ್ಮ ಸೇವೆ ಮಾಡುವುದು ನನ್ನ ಧರ್ಮ. ನೀವು ನನ್ನನ್ನು ಒಪ್ಪಿಕೊಳ್ಳಿ ಅಥವಾ ಬಿಡಿ, ಆದರೆ ನಾನು ನಿಮ್ಮ ಹೆಂಡತಿ ಎಂಬುದು ಬದಲಾಗುವುದಿಲ್ಲ ಎಂದು ಹೇಳಿದಳು. ಮನೋಹರನಿಗೆ ಅವಳ ಮಾತುಗಳು ಹೃದಯವನ್ನು ಚುಚ್ಚಿದವು. ಅವನು ಅರ್ಥ ಮಾಡಿಕೊಂಡನು, ಇದೇ ನಿಜವಾದ ಪ್ರೀತಿ, ಇದೇ ತ್ಯಾಗ, ಇದೇ ಸಂಬಂಧ. ಆದರೆ ಲಕ್ಷ್ಮಿ ಇನ್ನೂ ಮನೋಹರನಿಗೆ ಕೋಪಗೊಂಡಿದ್ದಳು ಎಂಬುದು ಸ್ಪಷ್ಟವಾಗಿತ್ತು. ಅವಳು ಅವನೊಂದಿಗೆ ಹೆಚ್ಚು ಮಾತನಾಡಲಿಲ್ಲ, ಆದರೆ ಅವಳು ಅವನ ಎಲ್ಲಾ ಅಗತ್ಯಗಳನ್ನು ನೋಡಿಕೊಳ್ಳುತ್ತಿದ್ದಳು. ಕೆಲವು ದಿನಗಳು ಕಳೆದವು. ಮನೋಹರ ತನ್ನ ತಪ್ಪುಗಳ ಬಗ್ಗೆ ಯೋಚಿಸುತ್ತಿದ್ದನು. ಅವನು ಒಂದು ದಿನ ಲಕ್ಷ್ಮಿಯ ಮುಂದೆ ಮೊಣಕಾಲೂರಿ, ಲಕ್ಷ್ಮೀ, ನಾನು ತುಂಬಾ ದೊಡ್ಡ ಪಾಪಿ. ನಾನು ನಿನಗೆ ಮಾಡಿದ ಕೇಡನ್ನು ಕ್ಷಮಿಸಲು ಸಾಧ್ಯವಿಲ್ಲ. ಆದರೂ ನಾನು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ನನಗೆ ಇನ್ನೊಂದು ಅವಕಾಶ ಕೊಡು. ನಾನು ಬದಲಾಗಿದ್ದೇನೆ. ನಾನು ಈಗ ನಿಜವಾದ ಸಂಬಂಧಗಳ ಬೆಲೆಯನ್ನು ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಹೇಳಿದನು. ಲಕ್ಷ್ಮಿಯ ಕಣ್ಣಿನಲ್ಲಿ ನೀರು ತುಂಬಿತು. ಅವಳು ವರ್ಷಗಳಿಂದ ನೋವನ್ನು ತಾಳಿಕೊಂಡಿದ್ದಳು. ಅವಳ ಮನಸ್ಸು ಹೇಳುತ್ತಿತ್ತು, ಇವನು ನನಗೆ ಎಷ್ಟು ಕಷ್ಟಕೊಟ್ಟನು, ಇವನನ್ನು ಕ್ಷಮಿಸಬೇಕೆ? ಆದರೆ ಅವಳ ಹೃದಯ ಹೇಳಿತು, ಇವನು ನನ್ನ ಗಂಡ, ಇವನಿಲ್ಲದೆ ನಿನ್ನ ಜೀವನ ಅಪೂರ್ಣ. ತನ್ನ ತಪ್ಪು ಅರಿತಿದ್ದಾನೆ, ಕ್ಷಮಿಸು. ಲಕ್ಷ್ಮಿ ಮೆಲ್ಲನೆ ಹೇಳಿದಳು, ನೀವು ನನಗೆ ತುಂಬಾ ನೋವು ಕೊಟ್ಟಿದ್ದೀರಿ, ಆದರೆ ನಾನು ನಿಮ್ಮನ್ನು ಬಿಟ್ಟಿಲ್ಲ, ಈಗಲೂ ಬಿಡುವುದಿಲ್ಲ, ಈ ದಿನವೂ ಇಲ್ಲ. ನೀವು ಎಂದೆಂದಿಗೂ ನನ್ನ ಗಂಡ. ಮನೋಹರ ಲಕ್ಷ್ಮಿಯನ್ನು ಅಪ್ಪಿಕೊಂಡು ಅಳತೊಡಗಿದನು. ಶಂಕರಪ್ಪ ಮತ್ತು ಕಮಲಾಬಾಯಿಯವರು ದೂರದಿಂದ ನೋಡುತ್ತಿದ್ದರು. ಅವರ ಕಣ್ಣಿನಲ್ಲಿ ಸಂತೋಷದ ಕಣ್ಣೀರು. ಆದರೆ ಈಗ ದೊಡ್ಡ ಸಮಸ್ಯೆಯಿತ್ತು. ಎಲ್ಲಾ ಆಸ್ತಿ ಪ್ರಿಯಾಂಕ ಹೆಸರಿನಲ್ಲಿತ್ತು. ವ್ಯಾಪಾರವೂ ಇಲ್ಲ, ಮನೆಯೂ ಇಲ್ಲ. ಹೇಗೆ ಮರಳಿ ಎದ್ದು ನಿಲ್ಲುವುದು? ಮನೋಹರ ದಿನವೀಡೀ ಚಿಂತಿಸುತ್ತಿದ್ದನು. ಆಗ ಲಕ್ಷ್ಮಿಯವನ ಬಳಿ ಬಂದು, ನೀವು ಚಿಂತಿಸಬೇಡಿ, ನಾವು ಜೊತೆಗೆ ಎದ್ದು ನಿಲ್ಲಬೇಕು ಎಂದು ಹೇಳಿದಳು. ಮನೋಹರ, ಆದರೆ ಹೇಗೆ ಲಕ್ಷ್ಮಿ, ನನ್ನ ಬಳಿ ಏನೂ ಇಲ್ಲ ಎಂದು ಹೇಳಿದನು. ಲಕ್ಷ್ಮಿ ಮೆಲ್ಲನೆ ಒಂದು ಚೀಲ ತಂದಳು. ಅದರಲ್ಲಿ ಚಿನ್ನದ ಒಡವೆಗಳಿದ್ದವು. ಇದು ನನ್ನ ಮದುವೆಯಲ್ಲಿ ಅಪ್ಪ ಕೊಟ್ಟ ಒಡವೆಗಳು. ನಾನು ಇದನ್ನು ಈವರೆಗೂ ಇಟ್ಟುಕೊಂಡಿದ್ದೆ. ಇದನ್ನು ಮಾರಿ ನಾವು ಮತ್ತೆ ವ್ಯಾಪಾರ ಆರಂಭಿಸೋಣ ಎಂದು ಹೇಳಿದಳು. ಮನೋಹರನಿಗೆ ಆಶ್ಚರ್ಯವಾಯಿತು. ಲಕ್ಷ್ಮಿ, ಇದು ನಿನ್ನ ಅತ್ಯಮೂಲ್ಯ ವಸ್ತು, ನಿನ್ನ ತಂದೆಯ ನೆನಪು, ಇದನ್ನು ಹೇಗೆ ಮಾರುತ್ತೀಯಾ ಎಂದು ಕೇಳಿದನು. ಲಕ್ಷ್ಮಿ, ನನ್ನ ತಂದೆ ಇದನ್ನು ನನ್ನ ಭವಿಷ್ಯಕ್ಕಾಗಿ ಕೊಟ್ಟರು. ನಮ್ಮ ಭವಿಷ್ಯ ಈಗ ಇದರಲ್ಲಿಯೇ ಇದೆ. ಅಪ್ಪನಿಗೆ ಇದೇ ಸಂತೋಷ ಎಂದು ಹೇಳಿದಳು. ಆದರೆ ಲಕ್ಷ್ಮಿಗೆ ಇನ್ನೊಂದು ಯೋಜನೆ ಇತ್ತು. ಅವಳು ತನ್ನ ತಮ್ಮ ರಮೇಶನನ್ನು ಕರೆದಳು. ರಮೇಶ ಈಗ ಬೆಂಗಳೂರಿನಲ್ಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದನು. ಅವನು ಬಹಳ ಬುದ್ಧಿವಂತ ಮತ್ತು ಚಾಣಾಕ್ಷ.
ಲಕ್ಷ್ಮಿ ರಮೇಶನಿಗೆ ಎಲ್ಲವನ್ನೂ ಹೇಳಿದಳು. ರಮೇಶನಿಗೆ ಬಾವನ ವರ್ತನೆ ಇಷ್ಟವಿರಲಿಲ್ಲ. ಆದರೆ ಅಕ್ಕನ ಸಂತೋಷಕ್ಕಾಗಿ ಅವನು ಸಹಾಯ ಮಾಡಲು ನಿರ್ಧರಿಸಿದನು. ರಮೇಶ ತನ್ನ ಲಾಯರ್ ಸ್ನೇಹಿತ ವಿಕ್ರಮನನ್ನು ಕರೆದನು. ಲಾಯರ್ ವಿಕ್ರಮನವರು ಪ್ರಕರಣವನ್ನು ಚೆನ್ನಾಗಿ ಅಧ್ಯಯನ ಮಾಡಿದರು. ನೋಡಿ, ಮನೋಹರನ ಎಲ್ಲ ಆಸ್ತಿಯನ್ನು ಪ್ರಿಯಾಂಕ ವಂಚನೆಯಿಂದ ಪಡೆದುಕೊಂಡಿದ್ದಾಳೆ. ಇದು ಸ್ಪಷ್ಟವಾದ ಮೋಸ ಪ್ರಕರಣ. ನಾವು ಕೋರ್ಟ್ನಲ್ಲಿ ಪುರಾವೆಗಳೊಂದಿಗೆ ಹೋದರೆ ಗೆಲ್ಲಬಹುದು ಎಂದು ಹೇಳಿದರು. ಆದರೆ ಕೋರ್ಟ್ ಪ್ರಕರಣಕ್ಕೆ ಹಣ ಬೇಕು. ಲಕ್ಷ್ಮಿ ತನ್ನ ಒಡವೆಗಳನ್ನು ಮಾರಿ ಆ ಹಣವನ್ನು ವಕೀಲನ ಶುಲ್ಕಕ್ಕೆ ಕೊಟ್ಟಳು. ರಮೇಶನು ತನ್ನ ಸಂಬಳದ ಉಳಿತಾಯದಿಂದ ಸಹಾಯ ಮಾಡಿದನು. ಲಾಯರ್ ವಿಕ್ರಮನವರು ಪ್ರಕರಣವನ್ನು ತುಂಬಾ ಚಾಣಾಕ್ಷತನದಿಂದ ನಡೆಸಿದರು. ಅವರು ಪ್ರಿಯಾಂಕಾ ಮತ್ತು ಅವಳ ಸ್ನೇಹಿತರು ಮಾಡಿದ ವಂಚನೆಯ ಎಲ್ಲಾ ಪುರಾವೆಗಳನ್ನು ಸಂಗ್ರಹಿಸಿದರು. ಮನೋಹರನ ವ್ಯಾಪಾರದ ಹಳೆ ಉದ್ಯೋಗಿ ರಾಜೇಶನು ಸಾಕ್ಷಿಯಾಗಿ ಬಂದನು. ಪ್ರಿಯಾಂಕಾ ಮತ್ತು ಅವಳ ಸ್ನೇಹಿತರು ಯೋಜನಾಬದ್ಧವಾಗಿ ಮನೋಹರನನ್ನು ಬಲೆಗೆ ಸಿಕ್ಕಿಸಿದ್ದರು. ಅವರು ಸುಳ್ಳು ಯೋಜನೆಗಳನ್ನು ತೋರಿಸಿ ಹಣ ಸುಲಿದರು. ನಾನು ಎಚ್ಚರಿಸಿದೆ, ಆದರೆ ಮನೋಹರ ಕೇಳಲಿಲ್ಲ ಎಂದು ರಾಜೇಶ ಸಾಕ್ಷಿ ಹೇಳಿದನು. ಪ್ರಕರಣ ಹಲವಾರು ತಿಂಗಳು ನಡೆಯಿತು. ಈ ಸಮಯದಲ್ಲಿ ಲಕ್ಷ್ಮಿ ಮತ್ತು ಮನೋಹರ ಜೊತೆಯಾಗಿ ಕಿರಾಣಿ ಅಂಗಡಿಯನ್ನು ಆರಂಭಿಸಿದರು. ಇದಕ್ಕೆ ಕಮಲಾಬಾಯಿಯವರ ಸ್ವಲ್ಪ ಉಳಿತಾಯದ ಹಣ ಸಹಾಯವಾಯಿತು. ಮನೋಹರ ಈಗ ಬದಲಾಗಿದ್ದನು. ಅವನು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಅಂಗಡಿಗೆ ಹೋಗುತ್ತಿದ್ದನು. ಲಕ್ಷ್ಮಿ ಮನೆಯ ಕೆಲಸವನ್ನು ನೋಡಿಕೊಂಡು ಸಂಜೆ ಅಂಗಡಿಯಲ್ಲಿ ಸಹಾಯ ಮಾಡುತ್ತಿದ್ದಳು. ಅವರು ಘಂಟೆಗಟ್ಟಲೆ ಶ್ರಮಿಸಿದರು. ಆದರೆ ಈ ಬಾರಿ ಅವರ ಸಂಬಂಧ ಬಲವಾಗಿತ್ತು. ಮನೋಹರ ಈಗ ಲಕ್ಷ್ಮಿಯ ಬೆಲೆ ಅರ್ಥ ಮಾಡಿಕೊಂಡಿದ್ದನು. ಕಥೆ ಹೇಗಿದೆ? ಕಾಮೆಂಟ್ ಮಾಡಿ. ಧನ್ಯವಾದಗಳು.